ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಇವತ್ತು ತ್ರಿಪುರಾರಿ ಪೂರ್ಣಿಮೆಯ ಒಂದು ಸುಂದರವಾದ ಅನುಭವವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ತ್ರಿಪುರಾರಿ ಪೂರ್ಣಿಮೆ ಹರಿಹರರ ಭೇಟಿಯ ಶುಭ ದಿನ. ಈ ದಿನ ಶ್ರೀ ವಿಷ್ಣು ಮತ್ತು ಮಹಾದೇವನ ಭೇಟಿಯಾಗುತ್ತೆ. ಚತುರ್ಮಾಸದ ನಾಲ್ಕು ತಿಂಗಳು ಬ್ರಹ್ಮಾಂಡದ ನಿರ್ವಹಣೆಕಾರ ಶ್ರೀ ವಿಷ್ಣು ನಿದ್ರಾ ಅವಸ್ಥೆಯಲ್ಲಿ ಹೋಗ್ತಾರೆ. ಇಂತಹ ಸಮಯದಲ್ಲಿ ಈ ಭೂಮಿಯ ನಿರ್ವಹಣೆಯನ್ನು ಅವರು ಶಿವನಿಗೆ ಒಪ್ಪಿಸ್ತಾರೆ. ಅದಕ್ಕಾಗಿಯೇ ಚತುರ್ಮಾಸದ ಪ್ರಾರಂಭದಿಂದ ಶಿವ ಕುಟುಂಬದ ಆರಾಧನೆ ನಡೀತಾ ಇರುತ್ತೆ. ಮೊದಲಿಗೆ ಶ್ರಾವಣ ತಿಂಗಳು, ಅದರಲ್ಲಿ ಶಿವನ ಆರಾಧನೆಯೇ ಮುಖ್ಯ. ನಂತರ ಗಣೇಶ ಚತುರ್ಥಿ, ಅದರ ನಂತರ ನವರಾತ್ರಿ, ಶ್ರೀ ಪಾರ್ವತಿ ಅಮ್ಮನ ಆರಾಧನೆ, ಇದರ ನಂತರ ಕಾರ್ತಿಕೇಯನ ಜನ್ಮತಿಥಿ ಬರುತ್ತೆ. ಹೀಗೆ ಹಬ್ಬಗಳ ಸರಮಾಲೆಯೇ ಇರುತ್ತೆ. ದೀಪಾವಳಿಯ ಒಂದು ತಿಂಗಳ ನಂತರ ಬರುವಂತಹ ಹುಣ್ಣಿಮೆಯೇ ತ್ರಿಪುರಾರಿ ಹುಣ್ಣಿಮೆ. ಈ ದಿನದಂದು ಮಹಾದೇವ ತನ್ನ ಜವಾಬ್ದಾರಿಯನ್ನು ಪಾರು ಮಾಡಿ ಶ್ರೀಹರಿಯನ್ನು ಭೇಟಿ ಮಾಡಿ ಪುನಃ ಬ್ರಹ್ಮಾಂಡದ ನಿರ್ವಹಣೆಯನ್ನು ಶ್ರೀ ವಿಷ್ಣುವಿಗೆ ಒಪ್ಪಿಸ್ತಾರೆ. ಇದು ಇದರ ಹಿಂದಿರುವಂತಹ ಕತೆ. ಈ ಹುಣ್ಣಿಮೆಯಂದು ಶ್ರೀಹರಿಗೆ ಬೇಲ್ಪತ್ರವನ್ನು ಅರ್ಪಿಸ್ತಾರೆ ಮತ್ತು ಶಿವನಿಗೆ ತುಳಸಿ ಪತ್ರೆಯನ್ನು ಅರ್ಪಿಸ್ತಾರೆ. ಇದೊಂದೇ ದಿನ ಈ ರೀತಿಯ ಅದಲು ಬದಲು ಅರ್ಪಣೆಯನ್ನು ಮಾಡ್ತಾರೆ. ಶಿವಲಿಂಗದಲ್ಲಿ ಅತಿ ಹೆಚ್ಚು ಮಹತ್ವವನ್ನು ಹೊಂದಿರೋದು ಪಾರದ ಶಿವಲಿಂಗ. ಇದು ಸಾಕ್ಷಾತ್ ಶಿವನ ತತ್ವ. ಪಾರದ ಶಿವಲಿಂಗ ದೇವರ ಮನೆಯಲ್ಲಿ ಸ್ಥಾಪಿಸೋದರ ಬಗ್ಗೆ ನಾನು ಯೋಚನೆ ಕೂಡ ಮಾಡಿರಲಿಲ್ಲ. ಆದರೆ ಯೋಗಾಯೋಗ ಕೂಡಿ ಬಂತು. ಶಕ್ತಿಪೀಠಗಳಲ್ಲಿ ಒಂದಾದಂತಹ ಮಾವೂರಿನ ರೇಣುಕಾದೇವಿಯ ದರ್ಶನ, ಶ್ರೀ ದತ್ತಾತ್ರೇಯರ ದರ್ಶನ, ಅನಸೂಯ ಮಾತೆಯ ದರ್ಶನ ಇದೆಲ್ಲ ತ್ರಿಪುರಾರಿ ಹುಣ್ಣಿಮೆಯ ಮೊದಲನೆಯ ದಿನ ಕೂಡಿ ಬಂತು. ಅದೇ ಶಕ್ತಿಪೀಠದಲ್ಲಿ ಒಬ್ಬರು ಸಿದ್ಧ ಗುರುಗಳ ದರ್ಶನವಾಯಿತು. ಗುರುಮುಖದಿಂದ ಪ್ರಾಣ ಪ್ರತಿಷ್ಠೆಯಾದಂತಹ ಪಾರದ ಶಿವಲಿಂಗ ನನ್ನ ಪಾಲಿಗೆ ದೊರೆಯಿತು. ಇದು ನನ್ನ ಅದೃಷ್ಟನೋ ಅಥವಾ ದೇವರ ಇಚ್ಛೆನೋ ಅದು ದೇವರಿಗೇನೆ ಗೊತ್ತು. ಆದರೆ ಮರುದಿನದ ಹುಣ್ಣಿಮೆಯ ಸುಳಿವು ಕೂಡ ನನಗೆ ಇದ್ದಿರಲಿಲ್ಲ. ರಾತ್ರಿ ಟ್ರಾವೆಲಿಂಗನ್ನು ಮಾಡಿ ಮರುದಿನ ನಾವು ಅಂದರೆ ಹುಣ್ಣಿಮೆಯ ದಿನ ಮನೆಗೆ ತಲುಪಿದ್ವಿ. ಪಾರದ ಶಿವಲಿಂಗದ ಸ್ಥಾಪನೆಯನ್ನು ಗುರುಗಳು ಸೋಮವಾರ ಅಥವಾ ಪ್ರದೋಷ ದಿನದಂದು ಹೇಳ್ತಾರೆ. ಆದರೆ ನನಗೆ ಹುಣ್ಣಿಮೆಯ ದಿನದಂದನೇ ಆ ಪಾರದ ಶಿವಲಿಂಗವನ್ನು ಸ್ಥಾಪನೆ ಮಾಡಲಿಕ್ಕೆ ಹೇಳಿದರು. ದೇವರ ಮನೆಯಲ್ಲಿ ಶ್ರೀ ಲಕ್ಷ್ಮೀನಾರಾಯಣರ ಮೂರ್ತಿ ಇದೆ. ಈ ಮೂರ್ತಿ ಹೇಗೆ ಬಂತು ಅನ್ನುವ ಒಂದು ಸುಂದರವಾದ ಅನುಭವವನ್ನು ಕೂಡ ನಾನು ಶೇರ್ ಮಾಡಿದ್ದೇನೆ. ಸೇವೆಯ ಸಮಯದಲ್ಲಿ ಶ್ರೀಹರಿಯ, ಶ್ರೀ ಲಕ್ಷ್ಮೀ ಮಾತೆಯ ದಿವ್ಯ ಅನುಭವಗಳು ಬರ್ತವೆ.
ಈ ಮೂರ್ತಿಯಲ್ಲಿ ಶ್ರೀ ಲಕ್ಷ್ಮೀನಾರಾಯಣರ ನಿಜ ವಾಸ ಇದೆ ಅಂತ ಮೇಲಿಂದ ಮೇಲೆ ಅವರು ಸಿದ್ಧ ಮಾಡಿ ತೋರಿಸ್ತಾರೆ. ಗುರುಗಳ ಆಜ್ಞೆಯಂತೆ ಹುಣ್ಣಿಮೆಯ ದಿನ ಪಾರದ ಶಿವಲಿಂಗಕ್ಕೆ ಅಭಿಷೇಕ ಪೂಜೆಯನ್ನು ಮಾಡಿ ದೇವರ ಮನೆಯಲ್ಲಿ ಸ್ಥಾಪನೆಯನ್ನು ಮಾಡಿದೆ. ಈ ಎಲ್ಲ ಸೇವೆಗಳ ನಂತರ ನನಗೆ ಗೊತ್ತಾಯಿತು ಇವತ್ತು ತ್ರಿಪುರಾರಿ ಹುಣ್ಣಿಮೆ ಇದೆ ಅಂತ. ಗುರುಗಳು ಹುಣ್ಣಿಮೆಯ ಮೊದಲನೇ ದಿನವೇ ನಮಗೆ ಪಾರದ ಶಿವಲಿಂಗವನ್ನು ಕೊಟ್ಟಿದ್ದು, ಹುಣ್ಣಿಮೆಯ ದಿನವೇ ಸ್ಥಾಪನೆ ಮಾಡಲಿಕ್ಕೆ ಹೇಳಿದ್ದು, ಇದೆಲ್ಲ ದೇವರ ಲೀಲೆ ಅಂತ ಗೊತ್ತಾಯಿತು. ಈ ದಿನ ಶ್ರೀ ವಿಷ್ಣು ಮತ್ತು ಮಹಾದೇವರ ಭೇಟಿ ನಿಶ್ಚಯವಾಗಿತ್ತು. ಅದಕ್ಕೆ ಈ ರೀತಿಯ ಲೀಲೆ ನಡೆಯಿತು. ದೇವರ ಲೀಲೆಯನ್ನು ಕಂಡು ಮನಸ್ಸು ತುಂಬಿ ಬಂತು. ನಾವು ಎಷ್ಟೋ ಸಲ ಏನೋ ಮಾಡಬೇಕು, ಏನೋ ತರಬೇಕು, ಇದೆಲ್ಲ ನಿರ್ಧಾರ ನಿರ್ಧಾರವನ್ನು ಮಾಡಿರ್ತೀವಿ. ಆದರೆ ಪ್ರತಿ ಸಲ ನಾವು ಅಂದ್ಕೊಂಡಂಗೆ ಆಗೋದಿಲ್ಲ. ಏಕೆಂದರೆ ಇದರ ಹಿಂದೆ ದೈವಿ ಶಕ್ತಿಯ ಆಟ ಇರುತ್ತೆ. ದೇವರ ಆಟದ ಮುಂದೆ ನಮ್ಮ ಯೋಚನೆ ನಡೆಯೋದು ಕೂಡ ಇಲ್ಲ. ಈ ರೀತಿ ತ್ರಿಪುರಾರಿ ಹುಣ್ಣಿಮೆಯ ದಿನ ಶ್ರೀ ಹರಿಹರರ ಭೇಟಿಯಾಯಿತು. ಪಾರದ ಶಿವಲಿಂಗದ ಪೂಜೆ ನಿತ್ಯ ಪ್ರಾರಂಭವಾಗಿದೆ. ನಿತ್ಯ ಅದಕ್ಕೆ ಅಭಿಷೇಕವನ್ನು ಮಾಡ್ತೀನಿ. ಅದೇ ರೀತಿ ದೇವರು ದೀಪದಲ್ಲಿ ತ್ರಿಶೂಲ, ಅರ್ಧಚಂದ್ರ, ಹೂವು ಏನೋ ಒಂದು ಆಕಾರವನ್ನು ತಯಾರು ಮಾಡ್ತಾರೆ ಮತ್ತು ಸಾಕ್ಷಾತ್ ನಾನು ಇಲ್ಲಿದ್ದೀನಿ ಅಂತ ಮಹಾದೇವರು ಪ್ರಚಿತಿಯನ್ನು ಕೊಡ್ತಾ ಇರ್ತಾರೆ. ಪಾರದ ಶಿವಲಿಂಗದ ಪೂಜೆ ಅಭಿಷೇಕವನ್ನು ಕೂಡ ನಿಮ್ಮ ಜೊತೆ ತಪ್ಪದೆ ನಾನು ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.